ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ ಎಪ್ಪತ್ತೇಳನೇ ಪುಣ್ಯತಿಥಿಯನ್ನು ದೇಶಾದ್ಯಂತ ಆಚರಿಸಲಾಗುತ್ತಿದೆ ಗಾಂಧೀಜಿ ಅವರ ಪುಣ್ಯತಿಥಿ ಅಂಗವಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಪ್ರಧಾನಿ ನರೇಂದ್ರ ಮೋದಿ ಸಚಿವ ರಾಜನಾಥ್ ಸಿಂಗ್ ಹಾಗೂ ಮೂರು ಸೇನಾಪಡೆಗಳ ಮುಖ್ಯಸ್ಥರು ಸೇರಿದಂತೆ ಹಲವರು ಗೌರವ ನಮನ ಸಲ್ಲಿಸಿದರು हिंसा के सिद्धांत की गांधीजी ಅವರ पुण्यतिथि ಅಂಗವಾಗಿ දෙහිලියා ರಾಜ್ ಘاٹನಲ್ಲಿ ಸರ್ವಧರ್ಮ પ્રાર્થના আয়োজিতಿಸಲಾಗಿದೆ सीधा प्रसारण राजघाट से आप देख रहे हैं जो पिता महात्मा गांधी ने हमें एक रा... विकसित राष्ट्र बनाने के पथ पर रक्षा मंत्री राजनाथ सिंह रक्षा राज्य मंत्री भी मौजूद हैं गांधी को श्रद्धांजलि अर्पित करने के लिए प्रधानमंत्री नरेंद्र मोदी पहुंचे हैं राजघाट है। उनके सत्य और अहिंसा पर ರಾಜನಾಥ್ ಪ್ರತಿ ವರ್ಷ ಜನವರಿ ಮೂವತ್ತರಂದು ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕೆ ಮಾರ್ಗದರ್ಶಿಯಾಗಿದ್ದ ಮಹಾತ್ಮ ಗಾಂಧೀಜಿ ಅವರ ಜೀವನ ಮತ್ತು ಪರಂಪರೆಯನ್ನು ದೇಶ ಸ್ಮರಿಸುತ್ತದೆ ಈ ದಿನವನ್ನು ಹುತಾತ್ಮರ ದಿನ ಅಥವಾ ಶಹೀದ್ ದಿವಸ್ ಎಂದು ಕೂಡ ಆಚರಿಸಲಾಗುತ್ತದೆ ಈ ಸಂಬಂಧ ಟ್ವೀಟ್ ಮಾಡಿರುವ ಪ್ರಧಾನಿ महात्मा गांधीजी ಅವರ ಆದರ್ಶಗಳು ಅಭಿರುದ್ಧಿ ಹೊಂದಿದ ಭಾರತವನ್ನು ನಿರ್ಮಿಸಲು ದೇಶವಾಸಿಗಳನ್ನು ಪ್ರೇರೇಪಿಸುತ್ತದ ಎಂದಿದ್ದಾರೆ ಇದೆ ವೇಳೆ ಪ್ರಧಾನಿ ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದವರನ್ನು ಸ್ಮರಿಸಿದ್ದಾರೆ ದುನಿಯಾ ಕೆ ರಂಗ್ ಧಂಗ್ ಸೆ ಭಿ ಪರಿಚಿತ್ ಹೋ ಪಾಯೇ ದಕ್ಷಿಣ ಆಫ್ರಿಕಾ ಕೆ ಪ್ರವಾಸ ಕೆ ದೌರನ್ ಭೇದ ಸೆ ಪರಿಚಿತ್ ہوئے۔ ತು ಸ್ವದೇಶ್ ವಾಪಸಿ ಕೆ ಬಾದ್ ದೇಶ್ ಮೇ ಪಹಲೇ ಗರಿಬಿ ವಧಾಲಿ ಶೋಷಣ್ ಕೋ ಸಮಜ್ ಪಾಯೇ ಔರ್ ધીರೆ ધીರೆ ಆಂದೋಲನ್ ಕೆ ನೇತೃತ್ವ ಕಾ ಅಸಲ್